ಇನ್ನು ಕನ್ನಡದಲ್ಲಿ ಅದ್ಭುತವಾದಂಥ ಸ್ಟಾರ್ ನಾಯಕ ನಟ ರಾಜೇಶ್ ಕೃಷ್ಣನ್ ಅವರು ಬಗ್ಗೆ ಬರ್ತಾ ಆಘಾತದ ಸುದ್ದಿ ಅಂತಲೇ ಹೇಳ್ಬೋದು. ಆದರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ರಾಜೇಶ್ ಕೃಷ್ಣನ್ ಅವರು ಕಂಡಂಥ ಅದ್ಭುತವಾದಂಥ ಚಿತ್ರರಂಗದ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಹೌದು, ಸದ್ಯ ರಾಜೇಶ್ ಕೃಷ್ಣನ್ ಅವರು ನಿಲ್ವಾಗರೆ ಏನಿದೆ ಸುದ್ದಿ ಅಂತ ನೋಡೋಣ ಬನ್ನಿ. ಏನೋ ಕನ್ನಡ ಚಿತ್ರಗಳಲ್ಲಿ ಸಾಕಷ್ಟು ಸಿನಿಮಾಗಳು ಆಡೋದ್ರ ಮೂಲಕ ಮತ್ತು ರೊಮ್ಯಾಂಟಿಕ್ ಸಾಂಗ್ಗಳು ಆಡೋದ್ರ ಮೂಲಕ ಒಳ್ಳೆ ಹೆಸರು ಮಾಡಿರುವಂಥ ಅದ್ಭುತವಾದಂಥ ಕಲಾವಿದ ಅಂತಂದರೆ ನಮ್ಮ ರಾಜೇಶ್ ಕೃಷ್ಣನ್. ಸಿಂಗರ್ ಆಗಿ ಮಾತ್ರ ಅಲ್ಲ, ನಟನಾಗಿ ಕೂಡ ನೀವು ನೋಡಿರ್ಬೋದು. ಗಾಳಿಪಟ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿದ್ರು. 2006ರಲ್ಲಿ ಬಂದಂಥ ಸೂಪರ್ ಡೂಪರ್ ಹಿಟ್ ಕೂಡ ಆಗಿತ್ತು. ಮಾಡಿದಂಥ ಮೊದಲನೇ ಸಿನಿಮಾದಲ್ಲಿ ಅದ್ಭುತವಾದಂಥ ಬ್ರೇಕನ್ನು ಕೂಡ ತೆಗೆದುಕೊಂಡಿದ್ದರು. ಇದಾದ ನಂತರ ಅವರು ಸಿನಿಮಾಗಳಲ್ಲಿ ಮತ್ತೆ ಮುಂದುವರಿಸ್ತಾರೆ ಅಂತಂದರೆ ಅದಾಗಲೇ ಇಲ್ಲ ಅಂತ ಹೇಳ್ಬೋದು. ಸರಿ, ಸಿಂಗರ್ ಆಗಿ ಅಂತೂ ಮುಂದುವರೆದ್ರು. ಈಗ ಸದ್ಯ 52 ವರ್ಷ ಆಗಿರೋಂಥ ರಾಜೇಶ್ ಕೃಷ್ಣನ್ ಅವರು ಚಿತ್ರರಂಗದಲ್ಲಿ ನಾಯಕ ನಟರಾಗಿ ಸಂಪೂರ್ಣವಾದ ಅಂತರ ಕಾಯ್ದಿರಿಸಿಕೊಂಡು ಬರೋಬ್ಬರಿ ಇನ್ನೆಲ್ಲವಾದರೂ ಅಂತ ಹೇಳ್ಬೋದು. 21 ವರ್ಷಗಳ ಹಿಂದೆ ಮಾಡಿದಂಥ ಗಾಳಿಪಟ ಸಿನಿಮಾ ಇಂದಿಗೂ ಕೂಡ ಅಜರಾಮರವಾಗಿದೆ. ಆ ರಾಜೇಶ್ ಕೃಷ್ಣನ್ ಅವರು ಮತ್ತೆ ನಾಯಕ ನಟರಾಗಿ ಬರ್ತಾರಾ ಅಂತ ಅಂದುಕೊಂಡಾಗ ಎಲ್ಲದೂ ಕೂಡ ಸುಳ್ಳಾಗೋಯಿತು. ಮತ್ತು ಅವರು ಬರಲೂ ಇಲ್ಲ ಕೂಡ. ಮತ್ತೊಂದು ಸಿನಿಮಾ ಮಾಡಿದ್ರು, ಅದು ಕೂಡ ಅಟರ್ ಫ್ಲಾಪ್ ಆಯಿತು. ಇದೆಲ್ಲ ಕಾರಣಗಳಿಂದಾಗಿ ಚಿತ್ರರಂಗದಿಂದ ನಾಯಕ ನಟನ ಪಾತ್ರದಿಂದ ಇನ್ನಿಲ್ಲವಾದರು ಅಂತಲೇ ಕೂಡ ಹೇಳ್ಬೋದು. ಹಾಗೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಅಷ್ಟೇ ಶೇರ್ ಮಾಡಿ. ಧನ್ಯವಾದ.